ಮೊದಲೆಲ್ಲ ಕೆಮ್ಮು ಆ ರೀತಿಯಾಗಿ ಏನಾದ್ರು ಕಾಣಿಸ್ಕೊಂಡ್ರೆ ಕಾಫ್ ಸಿರಪ್ ಅನ್ನ ಕೊಡ್ತಾ ಇದ್ರು. ಆದ್ರೆ ಈಗ ಕಾಫ್ ಸಿರಪ್ ಹೆಸರು ಕೇಳಿದ್ರೆ ಭಯ ಪಡಬೇಕು, ಆ ರೀತಿಯಾಗಿ ಆಗಿರುವಂಥದ್ದು. ಯಾಕೆ ಅಂತಂದ್ರೆ ಸರಣಿ ಸಾವುಗಳಾಗಿದೆ, ಮಕ್ಕಳ ಸಾವಾಗಿದೆ. ಕಾಫ್ ಸಿರಪ್ ಸೇವಿಸಿ 14 ಮಕ್ಕಳು ಸಾವನ್ನಪ್ಪಿದ್ರು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋಲ್ಡ್ರೀಫ್ ಸಿರಪ್ಗೆ ಜನರು ಭಯ ಪಡ್ತಾ ಇದ್ದಾರೆ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಮಕ್ಕಳ ಸಾವಾಗಿದೆ. ಅದೃಷ್ಟವಶಾತ್ ರಾಜ್ಯಕ್ಕಿನ್ನೂ ಕೂಡ ಬಂದಿಲ್ಲ. ಇದೊಂದು ಕೋಲ್ಡ್ರೀಫ್ ಅಂತ ಏನಿದೆ ರಾಜ್ಯಕ್ಕೆ ಬಂದಿಲ್ಲ ಅಷ್ಟೇ. ಆದ್ರೂ ಉಳಿದ ಕಂಪನಿಗಳ ಸಿರಪ್ ಮೇಲೆ ನಿಗಾ ಇರಿಸಲಾಗಿದೆ. ಕೆಮ್ಮು ಮತ್ತು ಶೀತದ ಸಿರಪ್ ಟೆಸ್ಟ್ಗೆ ಸರ್ಕಾರ ಕೂಡ ಮುಂದಾಗಿದೆ. ಆರೋಗ್ಯ ಇಲಾಖೆ ಡ್ರಗ್ ಕಂಟ್ರೋಲ್ನಿಂದ ನಿಗಾ ಇರಿಸಲಾಗಿದೆ. ಮೆಡಿಕಲ್ನಲ್ಲಿ ನೇರವಾಗಿ ಸಿರಪ್ ಮಾರಬಾರದು ಅಂತ ಸೂಚನೆ ಕೊಡಲಾಗಿದೆ. ವೈದ್ಯರ ಸಲಹೆಯನ್ನ ಪಡೆದು ಮಕ್ಕಳಿಗೆ ನೀಡಲು ಸಲಹೆಯನ್ನ ನೀಡಲಾಗಿದೆ. ಅಂದ್ರೆ ಪ್ರಿಸ್ಕ್ರಿಪ್ಷನ್ಸ್ ಏನಿರುತ್ತೆ ಅದನ್ನ ತಗೊಂಡು ಹೋದ್ರೆ ಅಷ್ಟೇ ನಿಮಗೆ ಮೆಡಿಕಲ್ ಶಾಪ್ನಲ್ಲಿ ಕೊಡ್ತಾರೆ. ಯಾಕೆಂತಂದ್ರೆ ಮೊದಲೇ ಫಸ್ಟ್ ಆಫ್ ಆಲ್ ಮಾರಲೇಬಾರ್ದು ಅಂತ ಹೇಳಲಾಗಿದೆ. ಹಂಗೂ ಕೂಡ ನಿಮಗೆ ಬೇಕಿದೆ ಆ ಒಂದು ಸಿರಪ್ ಅಂತ ಅಂದ್ರೆ ಡಾಕ್ಟ್ರು ಬರ್ಕೊಡ್ಬೇಕಾಗತ್ತೆ, ಪ್ರಿಸ್ಕ್ರಿಪ್ಷನ್ ಅಲ್ಲಿ ಎಂಟ್ರಿ ಮಾಡಬೇಕು. ಈ ರೀತಿ ಸಿರಪ್ ಕೊಡಿ ಅಂತ ಎಂಟ್ರಿ ಮಾಡಿದ್ರೆ ಅಷ್ಟೇ ನಿಮಗೆ ಸಿಗತ್ತೆ. ಸುಮ್ಮನೆ ಹೋಗಿ ಸಿರಪ್ ಕೊಡಿ ಅಂತಂದ್ರೆ ಎಲ್ಲೂ ಕೂಡ ಕೊಡಲ್ಲ, ಮಾರಂಗೂ ಇಲ್ಲ. ಅದು ಸದ್ಯಕ್ಕೆ ನಿಷೇಧವನ್ನ ಹೇರಲಾಗಿದೆ. ಯಾಕೆಂತಂದ್ರೆ ಸರಣಿ ಮಕ್ಕಳ ಸಾವಾಗಿದೆ, 14 ಸಾವಾಗಿದೆ. ಮಧ್ಯಪ್ರದೇಶ ಆಗಿರಬಹುದು, ರಾಜಸ್ಥಾನ, ಇಲ್ಲೆಲ್ಲ ಮಕ್ಕಳು ಸಾಯ್ತಾ ಇದ್ದಾರೆ. ಕೇವಲ ಒಂದು ಸ್ಪೂನು ಈ ಕಾಫ್ ಸಿರಪ್ ಕುಡಿದು ಮಕ್ಕಳು ಬಲಿಯಾಗ್ತಾ ಇದ್ದಾರೆ. ಸದ್ಯಕ್ಕೆ ನಮ್ಮ ಅದೃಷ್ಟ ಏನು ಅಂತಂದ್ರೆ ಇನ್ನು ರಾಜ್ಯಕ್ಕೆ ಬಂದಿಲ್ಲ, ಅದೊಂದು ಖುಷಿ ಪಡ್ಬೋದು. ನಾವೀಗಲೇ ಎಚ್ಚೆತ್ಕೊಂಡ್ರೆ ಬೇರೆ ರೀತಿಯ ಅನಾಹುತಗಳಾಗಲ್ಲ. ರಾಜ್ಯ ಆರೋಗ್ಯ ಇಲಾಖೆಯಿಂದ ಮಹತ್ವದ ಸಭೆಯನ್ನ ಮಾಡಲಾಗತ್ತೆ. ಇಂದು ಹರ್ಷ ಗುಪ್ತಾ ನೇತೃತ್ವದಲ್ಲಿ ಮೀಟಿಂಗ್ ಮಾಡಲಾಗುತ್ತೆ. ಆರೋಗ್ಯ ಇಲಾಖೆಯ ಕಾರ್ಯದರ್ಶಿ ಹರ್ಷ ಗುಪ್ತಾ ಇವರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಮಾಡಲಾಗುತ್ತೆ. ಮೆಡಿಕಲ್ ಆಗಿರಬಹುದು, ಖಾಸಗಿ ಆಸ್ಪತ್ರೆಗಳಾಗಿರಬಹುದು, ಕ್ಲಿನಿಕ್ಗಳಾಗಿರಬಹುದು, ಇದರ ಜೊತೆಗೆ ಸರ್ಕಾರಿ ಆಸ್ಪತ್ರೆಗೆ ಕೆಲವೊಂದಿಷ್ಟು ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡುವ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ತೊಂದರೆ ಆಗ್ತಾ ಇದೆ ಈ ಒಂದು ಕಾಫ್ ಸಿರಪ್ನಿಂದ ಅಂತ ಅಂದ್ರೆ, ಹಾಗಾಗಿ ಕೆಲವೊಂದಿಷ್ಟು ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಬೇಕಾಗತ್ತೆ. ಮೆಡಿಕಲ್ ಆಗಿರಬಹುದು, ಕೆಲವೊಂದಿಷ್ಟು ಕ್ಲಿನಿಕ್ಗಳಾಗಿರಬಹುದು, ಖಾಸಗಿ ಆಸ್ಪತ್ರೆಗಳು, ಸರ್ಕಾರಿ ಆಸ್ಪತ್ರೆಗಳು, ಇಲ್ಲೆಲ್ಲ ಕೂಡ ಕೆಲವೊಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅನ್ನ ಮಾಡ್ತಾರೆ. ಇದರ ಜೊತೆಗೆ ಈ ಒಂದು ಕಾಫ್ ಸಿರಪ್ ಮಾರಾಟವನ್ನೇ ಮಾಡಬಾರ್ದು ಅಂತ ಸದ್ಯಕ್ಕೆ ಆದೇಶವನ್ನು ಕೂಡ ಮಾಡಿದ್ದಾರೆ. ಇನ್ನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ ನೋಡೋಣ.
ಕೂಡ ಕೇಂದ್ರದಲ್ಲಿ ಚರ್ಚೆಗಳಾದಾಗ ಕರ್ನಾಟಕ ರಾಜ್ಯನೇ ಅತಿ ಹೆಚ್ಚು ಇವತ್ತು ಪರೀಕ್ಷೆಗಳು ಮಾಡ್ತಾ ಇರ್ತಕ್ಕಂಥದ್ದು, ತಪಾಸಣೆ ಮಾಡ್ತಾ ಇರುವಂತದ್ದು ಮತ್ತು ಇಲ್ಲಿಯ ಒಂದು ಯಾರು ಡ್ರಗ್ ಮ್ಯಾನುಫ್ಯಾಕ್ಚರರ್ಸ್ ಇದ್ರೆ ಅವ್ರ ಮೇಲೆ ಕೇಸ್ಗಳು ಬುಕ್ ಮಾಡ್ತಾರೋ ಅತಿ ಹೆಚ್ಚು ಮಾಡ್ತಾ ಇರೋದು ಕರ್ನಾಟಕನೇ. ಸೊ ಕರ್ನಾಟಕ ಮಾದರಿಯಲ್ಲಿ ಬೇರೆ ರಾಜ್ಯಗಳು ಕೂಡ ಮಾಡಬೇಕು ಅಂತ ಕೇಂದ್ರ ಡ್ರಗ್ ಕಂಟ್ರೋಲ್ ಅಥಾರಿಟಿ ಅವರು ಬೇರೆ ಜಿಲ್ಲೆಯ ರಾಜ್ಯಗಳು ಕೂಡ ಹೇಳ್ತಾ ಇದ್ದಾರೆ. ಮತ್ತು ಇದರಲ್ಲಿ ನೆಟ್ವರ್ಕ್ ಆಗೋದು ನಾನು ಹೇಳಿರುವಂತದ್ದು, ಇಡೀ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಸಂಪರ್ಕ ಇರಬೇಕು. ಒಂದು ಕೇಂದ್ರದ ವೆಬ್ಸೈಟ್ ಅನ್ನು ಮಾಡಿ ಎಲ್ಲೇ ಏನೇ ಒಂದು ಈ ತರ ಒಂದು ಘಟನೆಗಳಾದಾಗ, ಅಂದ್ರೆ ಇಷ್ಟು ಕೆಲವು ಸಂದರ್ಭದಲ್ಲಿ ಡ್ರಗ್ ಫೇಲ್ ಆಗಿರ್ತದೆ, ಏನೋ ಯಾರು ಸಾವು ಬೀಳೋದಿಲ್ಲ, ಅದು ಡ್ರಗ್ ಫೇಲಿಯರ್ ಆಗಿರ್ತದೆ, ಅದು ನಮ್ಮ ಮಾಹಿತಿಗೆ ಬರೋದಿಲ್ಲ. ಅದಕ್ಕೆ ಸೆಂಟ್ರಲ್ ವೆಬ್ಸೈಟ್ ಅಲ್ಲಿ ಮಾಡಿ ಅಂತ ಹೇಳಿದ್ಮೇಲೆ ಅವರೀಗ ಸೆಂಟ್ರಲ್ ವೆಬ್ಸೈಟ್ ಅನ್ನು ಹಾಕ್ತಾ ಇದ್ದಾರೆ. ಇನ್ನೂ ಅದು ಸರಿಯಾದ ರೀತಿಯಾಗಿ ಸ್ಪಷ್ಟವಾಗಿ ಗೊತ್ತಾಗ್ತಕ್ಕಂಥ ರೀತಿಯಾಗಿ ಮಾಡ್ತಕ್ಕಂಥ ಅವಶ್ಯಕತೆ ಇದೆ ಅಂತ ನಾವು ಹೇಳಿದ್ವಿ.
ಸರ್, ಈ ಒಂದು ಘಟನೆಯಿಂದ ರಾಜ್ಯದಲ್ಲಿ ಮೆಡಿಕಲ್ ಶಾಪ್ನಲ್ಲಿ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಮೆಡಿಸಿನ್ ಅನ್ನು ಕೊಡ್ತಾ ಇರುವ.
ನೀವು ಹೋಗ್ತಾ ಇರೋ ವಿಚಾರ ಬೇರೆ, ಅದು ಖಂಡಿತವಾಗಿಯೂ ಈಗಾಗಲೇ ಅದನ್ನ ನಿಯಂತ್ರಣ ಮಾಡಬೇಕು. ನಮ್ಮ ಔಷಧಿ ಮಾರಾಟ ಮಾಡ್ತಕ್ಕಂಥ ಏನು ಮಳಿಗೆಗಳಿದೆ ಅವರುಗಳು ಪ್ರಿಸ್ಕ್ರಿಪ್ಷನ್ ಅದರಲ್ಲೂ ಕೂಡ.